Welcome back. ದುನಿಯಾ ಅಂತೂ ದುಬಾರಿ ಆಗ್ತಾ ಇದೆ, ಬದುಕೋಕೆ ಸಾಧ್ಯ ಇಲ್ಲ ಜನಸಾಮಾನ್ಯರಿಗೆ ಅನ್ನುವ ರೀತಿಯಲ್ಲಿ ಈಗ ಈ ಒಂದು ದುನಿಯಾ ದರ ಏರಿಕೆಯಿಂದ ಜಾಸ್ತಿಯಾಗಿ ಜನರ ಮನಸ್ಸನ್ನ ಈಗ ಬೇಜಾರ್ ಮಾಡ್ತಾ ಇದೆ. ಯಾಕಂದ್ರೆ ಪ್ರಾಬ್ಲಮ್ ಆಗ್ತಾ ಇರೋದು ಜನಸಾಮಾನ್ಯರಿಗೆ. ಯಾವುದೇ ರೀತಿಯಾದಂತಹ ಈ ತರದ ದರ ಏರಿಕೆ ಆದ್ರೆ ನೇರವಾಗಿ ತಟ್ಟೋದು ಅದು ಜನಸಾಮಾನ್ಯರಿಗೆ, ಮಧ್ಯಮ ವರ್ಗದ ಜನರಿಗೆ, ಬಡವರಿಗೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಈ ರೀತಿಯಾದಂತಹ ಒಂದು ಶಾಕ್ಗಳನ್ನ ಕೊಡ್ತಾ ಹೋದ್ರೆ ಬದುಕೋದು ಹೇಗ್ ಸ್ವಾಮಿ ಅನ್ನುವಂತ ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಬೆಲೆ ಏರಿಕೆಯಿಂದ ಕಂಗೆಟ್ಟಿದ್ದಾರೆ ಜನ. ಈಗ ಮತ್ತೊಂದು ಶಾಕ್, ಅದು ಏನಪ್ಪಾ ಅಂದ್ರೆ ಕರೆಂಟ್ ಶಾಕ್ ನ ಒಂದು ಶಾಕ್ ಅನ್ನ ನೀಡಿದೆ ಈಗ ಸರ್ಕಾರ. ಪ್ರಮುಖವಾಗಿ ಏಪ್ರಿಲ್ 1ರಿಂದಲೇ ಈ ಒಂದು ಆದೇಶ ಜಾರಿಗೆ ಬರುವ ಹಾಗೆ ವಿದ್ಯುತ್ ದರವನ್ನ ಏರಿಕೆ ಮಾಡಲಾಗಿದೆ. ಪ್ರತಿ ಯೂನಿಟ್ಗೆ 35 ಪೈಸೆ ದರವನ್ನ ಏರಿಕೆ ಮಾಡಿದೆ ಈ KERC. BESCOM ಸೇರಿದಂತೆ 5 ನಿಗಮಗಳ ವ್ಯಾಪ್ತಿಯಲ್ಲಿ ಬೆಲೆ ಏರಿಕೆಯಾಗಿದ್ದು, ಕಳೆದ ವರ್ಷ 30 ಪೈಸೆ ದರವನ್ನ ಏರಿಸಿತ್ತು ರಾಜ್ಯ ಸರ್ಕಾರ. ಈಗಾಗಲೇ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಜನ ಅಂತೂ ಕಂಗಾಲಾಗಿ ಹೋಗಿದ್ದಾರೆ. ಕಳೆದ 10 ದಿನಗಳಲ್ಲಿ ಲೀಟರ್ ಪೆಟ್ರೋಲ್ ದರ 8 ರೂಪಾಯಿ ಏರಿಕೆಯಾಗಿದೆ. ಜೊತೆಗೆ ಈಗಾಗಲೇ ಪ್ರತಿ ದಿನ ಕೂಡ ಡೀಸೆಲ್ ಆಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು, ಅದರ ದರ ಏರಿಕೆಯಾಗಿದೆ, ಗ್ಯಾಸ್ನ ದರ ಏರಿಕೆಯಾಗಿದೆ, ಅಡುಗೆ ಎಣ್ಣೆ ದರ ಏರಿಕೆಯಾಗಿದೆ. ಹೋಟೆಲ್ಗಳಲ್ಲಿ ಊಟ ಮಾಡೋಣ ಅಂತ ಹೇಳಿದ್ರೆ ಅಲ್ಲೂ ಕೂಡ ದರವನ್ನ ಏರಿಸ್ತೀವಿ ಅಂತ ಹೇಳಿ ಆಲ್ರೆಡಿ ಅಲ್ಲೂ ಕೂಡ ದರ ಏರಿಕೆ ಆಗಿದೆ. 5ರಿಂದ 10 ರೂಪಾಯಿ ಅಲ್ಲೂ ಕೂಡ ಏರಿಕೆ ಆಗಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಹೀಗೆ ಆದ್ರೆ ಬದುಕೋದು ಹೇಗೆ ಅಂತ ಹೇಳಿ ಜನರು ಕೇಳ್ತಾ ಇದ್ದಾರೆ. ಸರ್ಕಾರ ಯೋಚನೆ ಮಾಡ್ಬೇಕಿಂತಹ ಸಂದರ್ಭದಲ್ಲಿ ನಾವು ಜನರ ಬದುಕನ್ನ ಯಾವ ರೀತಿಯಾಗಿ ದುಸ್ತರವನ್ನಾಗಿಸ್ತಾ ಇದ್ದೀವಿ ಅಂತ ಹೇಳಿ. 2 ವರ್ಷಗಳಿಂದ ನೋಡ್ತಾ ಇದ್ದೀವಿ, ಕೊರೋನಾ ಸಂಕಷ್ಟದಿಂದ ಜನ ಇನ್ನೂ ಕೂಡ ಹೊರ ಬಂದಿಲ್ಲ, ಆ ಒಂದು ಮನಸ್ಥಿತಿಯಲ್ಲೇ ಇದ್ದಾರೆ. ಇನ್ನೂ ಕೂಡ ಕೆಲಸ ಕಾರ್ಯಗಳು ಸರಿಯಾಗಿ ಸಿಗ್ತಾ ಇಲ್ಲ, ಎಷ್ಟೋ ನಿರುದ್ಯೋಗ ಸಮಸ್ಯೆಗಳು ಉಂಟಾಗಿದೆ. ಇನ್ನೂ ಕೂಡ ಸ್ಮಾಲ್ ಸೆಕ್ಟರ್ಗಳೆಲ್ಲ ಇನ್ನೂ ಕೂಡ ಈಗಷ್ಟೇ ಚೇತರಿಕೆ ಕಾಣುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸ್ವಲ್ಪ ಉಸಿರಾಡೋಣಪ್ಪ ಅಂತ ಅನ್ನುವಂತಹ ಸಂದರ್ಭದಲ್ಲಿ ಈ ತರ ಎಲ್ಲವೂ ದರ ಏರಿಕೆ ಆಗ್ತಾ ಹೋದ್ರೆ ಮತ್ತೆಲ್ಲವೂ ಕೂಡ ಬಾಗಿಲು ಮುಚ್ಚಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಹಾಗಾಗಿ ಸರ್ಕಾರ ಇದರ ಕಡೆ ಗಮನವನ್ನ ವಹಿಸುತ್ತಾ ಅನ್ನೋದನ್ನ ಕೂಡ ಕಾದು ನೋಡ್ಬೇಕಾಗತ್ತೆ. ಪ್ರಮುಖವಾಗಿ ಬೇಳೆ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಗ್ಯಾಸ್ಗಳಾಗಿದೆ, ಎಲ್ಲದರ ದರ ಏರಿಕೆ ಆಗಿದೆ. ಒಂದಕ್ಕೊಂದು ಇಂಟರ್ಲಿಂಕ್ ನಾನು ಆಗ್ಲೇ ಹೇಳ್ತಾ ಇದ್ದೆ. ಒಂದು ಕಡೆಯಿಂದ ಒಂಚೂರು ಏರಿಕೆ ಆಗ್ತಾ ಹೋದ್ರೆ ಪ್ರತಿ ಒಂದು ಕೂಡ ಅಲ್ಲಿಂದ ತರುವಂತಹ ವೆಹಿಕಲ್ಗಳಿಂದ ಬರುವಂತಹ ಅಗತ್ಯ ಸಾಮಾನುಗಳಾಗಿರ್ಬೋದು, ಆ ಸಾಮಗ್ರಿಗಳಲ್ಲಿ ಏರಿಕೆ ಆಗ್ತಾ ಇರುವಂತದ್ದು, ಅದು ಹೋಟೆಲ್ಗಳಿಗೆ ಏರಿಕೆ ದರವನ್ನ ಏರಿಕೆ ಮಾಡಿಸುತ್ತೆ. ಹೀಗೆ ಪ್ರತಿ ಒಂದು ಕೂಡ ಇಂಟರ್ಲಿಂಕ್ ಆಗ್ತಾ ಹೋಗುತ್ತೆ. ಜನ ಜೀವನ ನಡೆಸಬೇಕು ಬೇಡವೋ, ಊಟ ಮಾಡಬೇಕು ಬೇಡವೋ ಅನ್ನುವಂತಹ ಪರಿಸ್ಥಿತಿಗೆ ತಂದೊಡ್ಡುತ್ತೆ ಇವೆಲ್ಲವೂ ಕೂಡ. ಈಗ ಕರೆಂಟ್ ಶಾಕ್, ಇನ್ನು ಮುಂದೆ ಯಾರು ಕೂಡ ಜಾಸ್ತಿ ಕರೆಂಟ್ ಅನ್ನು ಯೂಸ್ ಮಾಡುವ ಹಂಗೆ ಇಲ್ಲ ಅನ್ನುವ ರೀತಿ ಆಗಿದೆ. ಯಾಕಂದ್ರೆ ಕರೆಂಟ್ ಯೂಸ್ ಮಾಡಬೇಕು ಅನ್ನೋದಾದ್ರೆ ಈ ರೀತಿಯಾಗಿ ಈಗಾಗಲೇ ದರ ಏರಿಕೆ ಆಗ್ತಾ ಇದೆ. ಸ್ವಲ್ಪ ಯೂನಿಟ್ ಅಲ್ಲಿ ನೀವು ಹೆಚ್ಚು ಕಡಿಮೆ ಕೂಡ ದರ ಏರಿಕೆಯಿಂದಾಗಿ ನೀವು ಹೆಚ್ಚೇ ಕಟ್ಟಬೇಕಾಗತ್ತೆ. ಈಗ ಪ್ರತಿ ಯೂನಿಟ್ಗೆ 35 ಪೈಸೆಯಷ್ಟು ಏರಿಕೆ ಮಾಡಿದೆ. ಆದ್ರೆ ನಿಗಮಗಳು ಎಲ್ಲವೂ ಕೂಡ ಪ್ರಸ್ತಾವನೆ ಸಲ್ಲಿಸಿದ್ದು 1.5ರಿಂದ 2 ರೂಪಾಯಿಯಷ್ಟು ಏರಿಕೆ ಮಾಡಿ ಅಂತ ಹೇಳಿ. ಆದ್ರೆ ಈಗ KERC ಅಂದ್ರೆ ಸರ್ಕಾರ ಆಲ್ರೆಡಿ ಈಗ 35 ಪೈಸೆಯಷ್ಟು ದರವನ್ನ ಏರಿಕೆ ಮಾಡಿದೆ ಯೂನಿಟ್ಗೆ. ಸೊ ದುಬಾರಿ ದುನಿಯಾ ಆಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಒಂದೊಂದು ರೀತಿಯ ಎಕ್ಸ್ಪ್ಲನೇಷನ್ಗಳನ್ನಂತೂ ಖಂಡಿತ ಕೊಟ್ಟೇ ಕೊಡ್ತಾರೆ. ಈಗ KERC ಆಗಿರ್ಬೋದು, ಸರ್ಕಾರದವರು, ಇಲ್ಲ ಈ ತರ ಇತ್ತು, ನಮ್ಗೆ ಸಾಕಷ್ಟು ನಷ್ಟ ಉಂಟಾಗುತ್ತೆ, ನಮ್ಗೆ ಆಗ್ತಾ ಇಲ್ಲ, ಅದನ್ನ ಬರ್ಡನ್ ಆಗ್ತಾ ಇದೆ, ಈ ರೀತಿಯಾದ ಉತ್ತರಗಳಂತೂ ಇದ್ದೇ ಇರುತ್ತೆ. ಅವರು ಈಗಾಗಲೇ ನಿಗಮದವರಂತೂ ಸಾಕಷ್ಟು ಪ್ರಸ್ತಾವನೆಯನ್ನ ಸಲ್ಲಿಸಿದ್ರು ಅನ್ನುವಂತಹ ಮಾತನ್ನ ಕೂಡ ಹೇಳ್ತಾರೆ. ಆದ್ರೆ ಕೊನೆಗೆ ಇದರ ಎಫೆಕ್ಟ್ ಯಾರ ಮೇಲೆ ಆಗ್ತಾ ಇದೆ, ಪರಿಣಾಮನ ಯಾರು ಅನುಭವಿಸಬೇಕು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಜನಸಾಮಾನ್ಯರು, ಮಧ್ಯಮ ವರ್ಗದವರು, ಕಡು ಬಡವರು ಇದರ ಒಂದು ಎಫೆಕ್ಟ್ ಅನ್ನ ಅನುಭವಿಸಬೇಕಾಗುತ್ತೆ. ಅವರಿಂದಲೇ ವೋಟನ್ನ ಪಡ್ಕೊಳ್ಳುವಂತಹ ಸರ್ಕಾರ, ಅವರೇ ಹೆಚ್ಚಿನ ಪ್ರಮಾಣದಲ್ಲಿ ಮತದಾರರಾಗಿರುವಂತಹ ಈ ಸಂದರ್ಭದಲ್ಲಿ ಜನ ಮಾತ್ರ ಇವೆಲ್ಲದರಿಂದ ಬೇಸತ್ತು ಹೋಗಿದ್ದಾರೆ, ಕಂಗೆಟ್ಟು ಹೋಗಿದ್ದಾರೆ. ಎಲ್ಲ ಹೋಗ್ಬೇಕು ಅನ್ನೋದಾದ್ರೂ ಕೂಡ ತಮ್ಮ ವೆಹಿಕಲ್ಗಳನ್ನ ಮನೆಯಲ್ಲೇ ಬಿಟ್ಟು ಹೋಗ್ಬೇಕು ಅನ್ನುವಂತಹ ಪರಿಸ್ಥಿತಿ ಕೂಡ ಈಗ ನಿರ್ಮಾಣ ಆಗಿದೆ. ಎಲ್ಲಾ ದುನಿಯಾ ಅಂತೂ ಸಂಪೂರ್ಣವಾಗಿ ದುಬಾರಿ ಆಗಿದೆ. ನಿಮ್ಗೆ ನಾವು ಲಿಸ್ಟ್ ಅನ್ನ ಕೂಡ ತೋರಿಸ್ತಾ ಇದ್ದೀವಿ. ಸೊ ಹೆಂಗಾಗಿದೆ ಈಗ ಪೆಟ್ರೋಲ್ ಡೀಸೆಲ್ ದರ, ಗ್ಯಾಸ್ ದರ ಇವೆಲ್ಲವೂ ಅಂತ ಹೇಳಿ. ಸೊ ನೀವು ಕೂಡ ಕರೆ ಮಾಡಿ ಮಾತನಾಡಬಹುದು ನಮ್ ಜೊತೆ, ಏನಾಗ್ತಿದೆ, ಯಾವ ರೀತಿಯಾದಂತಹ ಒಂದು ಪ್ರಸ್ತುತ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ. ಕರೆಂಟ್ ಶಾಕ್ ಅನ್ನ ಕೊಟ್ಟಿದೆ, ಹಾಗಾದ್ರೆ ದುಬಾರಿ ದುನಿಯಾದ ಬಗ್ಗೆ ನೀವು ಏನ್ ಹೇಳ್ತೀರಿ ಅನ್ನೋದ್ರ ಬಗ್ಗೆ ಕರೆ ಮಾಡಿ ಮಾತನಾಡಿ. ನಮ್ಮ ಫಸ್ಟ್ ಕಾಲರ್ ಈಗ ರೆಡಿ ಇದ್ದಾರೆ, ಗಣೇಶ್ ಅನ್ನುವರು ಕರೆ ಮಾಡಿದ್ದಾರೆ. ನಮಸ್ತೆ ಗಣೇಶ್ ಅವರೇ,
ಹಾಂ, ನಮಸ್ತೆ ಮೇಡಮ್.
ಏನ್ ಹೇಳೋದಕ್ಕೆ ಬಯಸ್ತೀರಿ? ಪ್ರತಿದಿನ ಕೂಡ ಒಂದೊಂದು ರೇಟ್ ಜಾಸ್ತಿ ಆಗ್ತಾನೆ ಇದೆ, ಈಗ ಕರೆಂಟ್ ಶಾಕ್.
ಈಗ ಸೆಂಟ್ರಲ್ ಗೌರ್ಮೆಂಟಿಂದ ಹೇಳ್ಬೇಕಾದ್ರೆ ಮೋದಿ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್
ಆದ್ರೆ ಈಗ ದಿನಸಿ ಐಟಮ್ಸ್ ಆಗ್ಬೋದು, ಈ ತರ ಕರೆಂಟ್ ಬಿಲ್ ಆಗ್ಬೋದು, ಮತ್ತೆ ಈ ಗ್ಯಾಸ್ ಆಗ್ಬೋದು, ಈ ತರದ್ರಲ್ಲಿ ಜಾಸ್ತಿ ಮಾಡಿರೋದು ತಪ್ಪು ಅನ್ಸುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ರೈತರಿಗಾಗ್ಬೋದು, ಇದೆಲ್ಲ ಒಂದು ರೈತರ ಹೊಟ್ಟೆ ಮೇಲೆ ಹೊಡೆದಂಗೆ ಆಗತ್ತೆ.
ಹ್ಮ್ ಹ್ಮ್
ಈಗ ಇದ್ದಕ್ಕಿದ್ದಂಗೆ ಇದು ಕರೆಂಟ್ ಬಿಲ್ ಜಾಸ್ತಿ ಮಾಡಿರೋದು ಇದು ಒಂಥರ ರೈತರಿಗೆ ಬರೆ ಬಿದ್ದಂಗಾಯ್ತು.
ಎಸ್, ನಿಜ, ಎಲ್ರಿಗೂ ಕೂಡ ಒಂದ್ ರೀತಿಯ
ಈಗ ಅಲ್ಲ, ಈಗೀಗ ಎಲ್ಲ ಈ ಕರೋನಾ ಇದರಿಂದ ಆಚೆ ಬರ್ತಾ ಇದ್ದಾರೆ ಜನ.
ಎಕ್ಸಾಕ್ಟ್ಲಿ.
ಈಗ ಈ ತರ ಮಾಡಿದ್ರೆ ತುಂಬಾ ತೊಂದರೆ ಆಗತ್ತಲ್ವಾ?
ಎಸ್, ಜನಸಾಮಾನ್ಯರಿಗೆ ತೊಂದರೆ ಆಗತ್ತೆ ಇದರಿಂದಾಗಿ ಅಂತ ಹೇಳಿ. Thank you ನಮ್ಮ ಜೊತೆ ಮಾತನಾಡಿದ್ದಕ್ಕಾಗಿ. ಮಂಡ್ಯದಿಂದ ನಂಜುಂಡಯ್ಯ ಅನ್ನುವರು ಕರೆ ಮಾಡಿದ್ದಾರೆ. ನಂಜುಂಡಯ್ಯ ಅವರೇ, ಏನ್ ಹೇಳಕ್ ಬಯಸ್ತೀರಿ? ವಿಷಯ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ.
ಅದೇ ನೋಡ್ತಾ ಇದೀವಿ ಸ್ವಾಮಿ ಟಿವಿಯ.
ಹಾ.
ಈ ಸರ್ಕಾರ ಇದ್ದಿದ್ರೆ ಸತ್ತೋಗಿದ್ದಾರೆ ಸ್ವಾಮಿ. ಈ ಬಡವರು ಏನ್ ಮಾಡ್ಬೇಕಂತ ಮಾಡಿದ್ದಾರೆ ಸ್ವಾಮಿ ಇದು.
ಹ್ಮ್
ಅದ್ರಲ್ಲಿ ಈ ಸರ್ಕಾರ ಇದ್ದಾಗ ಇದು ಸತ್ತೋಗಿದೆ ಅದು.
ಹ್ಮ್ ಹ್ಮ್
ಈ ಬಡವರಿಗೆ 1000 ರೂಪಾಯಿ ಗ್ಯಾಸ್ ಮಾಡಿದ್ರು, ಎಣ್ಣೆ 200 ಮಾಡಿದ್ರು.
ಹೌದು, ಹ್ಮ್
ಏನ್ ಮಾಡುವಂತ ಸ್ವಾಮಿ, ಮಾಡುವ ಸ್ವಾಮಿ ನಾವು.
ಹ್ಮ್ ಜನಸಾಮಾನ್ಯರು, ಮಧ್ಯಮ ವರ್ಗದವರಂತೂ ಬದುಕೋದಕ್ಕೆ ಆಗೋದಿಲ್ಲ ಅನ್ನೋ ರೀತಿ ಆಗ್ತಾ ಇದೆ.
ಅದು ಆಯ್ತು. ಇದು ಕೇಳೋರು ಯಾರು, ಹೇಳೋರು ಯಾರು ಇಲ್ಲ ಸ್ವಾಮಿ ಅಂತ ನಾ ಕೇಳೋದು.
ಹ್ಮ್
ಯಾರನ್ನ ಕೇಳಮ್ಮ, ಎಲ್ಲಿಗೆ ಹೋಗಿ ಕೇಳಮ್ಮ?
ಹ್ಮ್ ಕೇಳಿದ್ರೆ ಅದಕ್ಕೆ ಬೇರೆ ರೀತಿಯ ಹಾರಿಕೆ ಉತ್ತರಗಳು ಸಿಗುತ್ತೆ.
ಅದಕ್ಕೆ ಈಗ ನಮ್ಗೆ ಯಾಕೆ ಕೇಳಮ್ಮ ಸ್ವಾಮಿ ಹಿಂಗಾದ್ರೆ?
ಹ್ಮ್
ನೀವೇ ಹೇಳಿ, ಯಾರು ಕೇಳೋಣ ಅಂತ.
ಸರ್ಕಾರದವ್ರನ್ನೇ ಕೇಳ್ಬೇಕು ನಾವೀಗ, ಏನೀತೆ ಈ ತರ ಅದನ್ನ ಬದುಕೋದು ಹೇಗೆ ಅಂತ ಹೇಳಿ.
ಅದಕ್ಕೆ ಈ ಸರ್ಕಾರ ಇದ್ದಿದ್ರೆ ಸತ್ತೋಗಿದ್ದಾರೆ ಅಂತ ಕೇಳೋಣ ಅಂದ್ರೆ ಅವ್ರು ಯಾರು ಸಿಕ್ ಬರ್ತಾ ಇಲ್ವಲ್ಲ, ಅವ್ರಿಗಾರ ಫೋನ್ ಕೊಟ್ಟಿದ್ರೆ ಹಂಗೇನೇ.
ಹ್ಮ್ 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 ಅವರನ್ನ ನಾವು ಕೂಡ ಕೇಳುವಂತ ಪ್ರಯತ್ನ ಮಾಡ್ತೀವಿ. ನಿಜವಾಗ್ಲೂ ಎಷ್ಟು ಜನರು ಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ, ಈ ತರ ಆದ್ರೆ ಜನರು ಹೇಗ್ ಬದುಕೋದು ಅನ್ನುವಂತಹ ಪ್ರಶ್ನೆ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಸರ್ಕಾರ ಕೂಡ ಅಂತ ಹೇಳಿ. Thank you so much Nanjundaiah ಅವರೇ News18 ಜೊತೆ ಮಾತನಾಡಿದ್ದಕ್ಕಾಗಿ. ಮಂಗಳೂರಿನಿಂದ ಶ್ರೀನಿವಾಸ್ ಅನ್ನು ಅವರು ಕರೆ ಮಾಡಿದ್ದಾರೆ.
ಆಯ್ತು.
ಶ್ರೀನಾಥ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಶ್ರೀನಾಥ್ ಅವ್ರು ಏನ್ ಹೇಳಕ್ ಬಯಸ್ತೀರಿ?
ನಾನಂದ್ರೆ ಅದುವೇ ಕರೆಂಟ್ ಬಿಲ್ ಈಗ ಡೀಸೆಲ್ ಆಯಿತು, ಪೆಟ್ರೋಲ್ ಆಯ್ತು, ಎಲ್ಲ ಆಯ್ತು. ಈಗ ಕರೆಂಟ್ ಬಿಲ್ ಕೂಡ ಜಾಸ್ತಿ ಆಗ್ತಿದೆ, ನಾವು ಏನು ಮಾಡುದಂತ.
ಎಕ್ಸಾಕ್ಟ್ಲಿ ಏನ್ ಮಾಡ್ಬೇಕು ಅನ್ನುವಂತಹ ಪ್ರಶ್ನೆಗೆ ಎಲ್ಲರನ್ನ ಕ್ವಶನ್ ಮಾರ್ಕ್ ಹಂಗೆ ಉಳ್ಕೊಂಡಿದೆ ಅಂತ ಹೇಳಿ, ಹಿಂಗೆ ಆದ್ರೆ ಬದುಕೋದು ಹೇಗೆ ಅಂತ.
ಹೌದು, ಅದುವೇ ಮೇಡಮ್.
ಹ್ಮ್
ಈಗ ನಾವು ಪೆಟ್ರೋಲ್ ಆದರೆ ಇದು ಮಾಡ್ತಿದ್ದೆ, ಈಗ ಪೆಟ್ರೋಲ್ ಕೂಡ ಜಾಸ್ತಿ ಆಯಿತು. ಮತ್ತೆ ಕರೆಂಟ್ ಬಿಲ್ ಆದರೆ ನಾವು ಹೇಗೆ ಜೀವನ ತೆಗೆಯುದಂತ.
ಕರೆಂಟೇ ಪವರೇ ಹಾಕಂಗಿಲ್ಲ ನೆಕ್ಸ್ಟ್ ಅಂತ ಹೇಳಿ ಕತ್ಲಲ್ಲಿ ಕುತ್ಕೋಬೇಕು.
ಹೌದು ಮೇಡಮ್.
ಕರೆಂಟ್ ಕೊಡ್ತೀವಿ ಎಲ್ಲಾ ಕಡೆಗಳಲ್ಲಿ, ಉಚಿತ ವಿದ್ಯುತ್ ಕೊಡ್ತೀವಿ ಅಂತ ಹೇಳೋದು ಈ ತರ ಈ ರೀತಿಯಾಗಿ ಬೆಲೆ ಏರಿಕೆಯನ್ನ ಮಾಡ್ತಾ ಇರೋದು.
ಹಾಂ.
ಎಸ್, thank you Srinath ಅವರೇ News18 ಜೊತೆ ಮಾತನಾಡಿದ್ದಕ್ಕಾಗಿ. ಎಲ್ಲರ ಪ್ರಶ್ನೆ ಒಂದೇ, ಹೇಗೆ ಬದುಕೋದು? ಪ್ರತಿ ಒಂದರಲ್ಲೂ ಕೂಡ ಬೆಲೆ ಏರಿಕೆ ಮಾಡ್ತಾ ಹೋದ್ರೆ ನಾವು ಬದುಕೋದು ಹೇಗೆ ಅನ್ನುವಂಥ ಪ್ರಶ್ನೆಯನ್ನ ಜನ ಕೇಳ್ತಾ ಇದ್ದಾರೆ. ಈಗಾಗಲೇ 35 ಪೈಸೆಯನ್ನ ಏರಿಸಿದೆ ಸರ್ಕಾರ. ಇನ್ನು ತುಮಕೂರಿನಿಂದ ಲಕ್ಷ್ಮಿ ಅನ್ನುವರು ಕರೆ ಮಾಡಿದ್ದಾರೆ. ಲಕ್ಷ್ಮಿ ಅವರು ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ನೀವಂತೂ ಮಾತಾಡಂಗೆ ಇಲ್ಲ, ಎಲ್ಲದರಲ್ಲೂ ಕೂಡ ಏರಿಕೆ ಆಗಿ ಆಗಿ ಅಡ್ಗೆ ಕೋಣೆಯಲ್ಲೂ ನಾವೇನು ಅಡಿಗೆ ಮಾಡ್ದಂಗ ಆಗಿದೆ ಅಂತ.
ಅಯ್ಯೋ ಮೇಡಮ್, ಹೇಳೋಕ್ಕಾಗ್ತಿಲ್ಲ. ಈ ಸರ್ಕಾರ ಬಂದೇ ಬಂತು ಮೇಡಮ್, ಏನಾಗಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಹ್ಮ್
ನಮಗಂತೂ ತುಂಬ ಬೇಜಾರಾಗ್ತಾದೆ ನೋಡಿ. ಒಂದು ಗಾಡಿ ತೊಗೊಂಡು ಹೋಗ್ಬೇಕಂತಂದ್ರು ಡೀಸೆಲ್ ಆಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು, ಬಡವ್ರು ಹೆಂಗ್ ಬದುಕ್ಬೇಕಂತಂತೂ ಗೊತ್ತೇ ಆಗ್ತಿಲ್ಲ. ಈ ಎಲೆಕ್ಷನ್ ಬಂತಂದ್ರೆ ನಮ್ಮ ಮೋದಿಜಿ ಅವರು ಹೇಳ್ತಾರೆ, ಎಲ್ಲ ಕಮ್ಮಿ ಮಾಡ್ಕೊಂಡ್ ಬರ್ತಾರೆ.
ಹ್ಮ್
ಕರೆಂಟ್ ಬಿಲ್ ಆಗಿರ್ಬೋದು, ಗ್ಯಾಸ್ ಬಿಲ್ ಆಗಿರ್ಬೋದು, ಪ್ರತಿಯೊಂದು ಕಮ್ಮಿ ಮಾಡ್ತಾರೆ.
ಹ್ಮ್ ಹ್ಮ್
ಎಲೆಕ್ಷನ್ ಮುಗಿದು ಯಾವಾಗ ಅವ್ರು ಗೆಲ್ತಾರೆ, BJP ಯಾವಾಗ ಮುಂದ್ ಬರುತ್ತೆ, ಅವತ್ತ ಒಂದ್ ತಿಂಗಳು 2 ತಿಂಗಳು ಬಿಟ್ಬಿಟ್ಟು ಮತ್ತೆ ಎಲ್ಲ ರೇಟು ಜಾಸ್ತಿ ಮಾಡ್ಕೊಂಡ್ ಬರ್ತಾರೆ.
ಹ್ಮ್ ಹ್ಮ್
ಈಗ ಎಲೆಕ್ಷನ್ ಬಂದ್ಮೇಲೆ ನೋಡಿ ಮೇಡಮ್, ಸ್ವಲ್ಪ ಕಮ್ಮಿ ಮಾಡ್ತಾ ಹೋಗ್ತಾರೆ, ಇನ್ ಕಮ್ಮಿ ಮಾಡ್ತಾರೆ.
ಹ್ಮ್ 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 ಈಗ ಮತ್ತೆ ಇಲ್ಲಿ ಕಡಿಮೆ ಆಗ್ಬೋದು ಅಂತ ಅನ್ಕೊಳ್ತೀರಾ ನೀವು?
ಎಲೆಕ್ಷನ್
ಕರ್ನಾಟಕದಲ್ಲಿ ಎಲೆಕ್ಷನ್ ಹತ್ರ ಹತ್ರ ಬರ್ತಿದೆ.
ಆಗ್ಬೋದು ಮೇಡಮ್, ಎಲ್ಲ ಹೌದು ಮೇಡಮ್, ಎಲೆಕ್ಷನ್ ಬರ್ತಾ ಇದೆಯಲ್ಲ, ಕಮ್ಮಿ ಮಾಡ್ತಾರೆ.
ಹ್ಮ್ ಹ್ಮ್
ಈಗ ಯಾರೇ ಒಂದು MLA ಆಗಿರ್ಬೋದು, MP ಆಗಿರ್ಬೋದು, ಹೋಗಿ ಒಂದು ಸಣ್ಣ ಹೋಟ್ಲಲ್ಲಿ ಎಲ್ಲರೂ ಯಾವತ್ತಾದ್ರೂ ಊಟ ಮಾಡಿರೋದು ನೋಡಿದ್ದೀರಾ ಮೇಡಮ್?
True true. ಹ್ಮ್ ಹ್ಮ್
ಇಲ್ಲ. ಯಾವತ್ತು ಎಲೆಕ್ಷನ್ ಬರುತ್ತೆ ಅವತ್ತು ಹೋಗ್ತಾರೆ, ಎಲ್ಲಾರ್ ಕಾಲ್ ಹಿಡಿತಾರೆ, ಕೈ ಮುಗಿತಾರೆ. ಇವತ್ತು ಹೋಗಿ ನಮ್ಗೊಂದ್ ಮನೆ ಇಲ್ಲ ಅಂದ್ರೆ ಮೇಡಮ್, ಹೋಗಿ MLA ಹತ್ರ ಒಂದ್ ಮಾತ್ ಕೇಳಿದ್ಕೆ ಹೋಗಿ ನಮ್ PA ಹತ್ರ ಮಾತಾಡಿದ್ರು.
ಹ್ಮ್
PA ಹತ್ರ ಕೇಳಿದ್ರೆ ಮೇಡಮ್ ಎಲ್ಲೂ ಮನೆ ಸೈಟ್ಗಳು ಯಾವೂ ಇಲ್ಲ ಅಂದ್ರು.
ಹ್ಮ್
ಈಗ ಬಂದ್ ಇಷ್ಟೆಲ್ಲ ನಾವ್ ಯಾಕೆ ಮೇಡಮ್ BJP ಚೆನ್ನಾಗಿರ್ಬೇಕು, BJP ಅವರು ಗೆಲ್ಬೇಕು, MLA ಆಗ್ಬೇಕು, MP ಆಗ್ಬೇಕು ಅಂತ ನಾವು ಜನಗಳು ಬಯಸ್ತೀವಿ.
ಹ್ಮ್
ಇವ್ರು ಎಲ್ಲ ನಮ್ಮ ತಲೆ ಮೇಲೆ ಏರ್ತಾ ಹೋದ್ರೆ ಇವ್ರ ಸರ್ಕಾರದಿಂದ ನಮ್ಗೇನ್ ಕೊಟ್ರು?
ನಿಜ ನಿಜ ನಿಜ. ನಾವು ಈ ಒಂದು ದರ ಏರಿಕೆ ಶಾಕ್ ಅನ್ನು ಅನುಭವಿಸ್ತಾನೆ ಇರಬೇಕು. ಲೈಫ್ ಅಂತೂ ದುಬಾರಿ ಆಗ್ತಾನೆ ಇದೆ ಇಲ್ಲಿ.
ಹಾಂ, ಹೌದೌದು ಮೇಡಮ್, ಹೌದು. ನೆಕ್ಸ್ಟು ಸಾಲ ಲೋನ್ ಮನ್ನಾ ಆಗಿಲ್ಲ ಮೇಡಮ್. ಪಾಪ ಎಷ್ಟು ಜನ ಬಾಯ್ ಬಡ್ಕೊಂತ ಇದ್ದಾರೆ ಗೊತ್ತಾ ಮೇಡಮ್?
ಕರೆಕ್ಟ್. ಹ್ಮ್ ಹ್ಮ್
ಹಾಂ, ಈಗ ನಾವು ಸಾಲ ಮನ್ನಾ ಮಾಡ್ತೀವಿ ಮನ್ನಾ ಮಾಡ್ತೀವಿ ಅಂತಾರೆ.
ಹ್ಮ್ ಹ್ಮ್
2006ದಾಗ ಮನ್ನಾ ಮಾಡಿದ್ರು, 2008ರದ್ದು ಮನ್ನಾ ಮಾಡಿದ್ರು, 2006ದ್ ಮನ್ನಾನೇ ಮಾಡಲಿಲ್ಲ.
ಹ್ಮ್
ಈಗ ಬಂದು ಬಂದು ಎಲ್ಲರ ಮನೆಗೂ ನೋಟಿಸ್ ಕೊಡ್ತಾ ಇದ್ದಾರೆ ಮೇಡಮ್.
ಹೌದು ಹೌದು. ಹ್ಮ್
ಹಾಂ, ನಾವೇನು ಮಾಡ್ಬೇಕು ಇವತ್ತು
ನಿಜ. ಎಲ್ಲವೂ ಕೂಡ ಬರೋದು ಜನಸಾಮಾನ್ಯರ ಮೇಲೆ, ಮಧ್ಯಮ ವರ್ಗದವರ ಮೇಲೆ, ಕಡು ಬಡವರ ಮೇಲೆ ಅಂತ ಹೇಳಿ ಬೇರೆ ಯಾರಿಗೂ ಆಗೋದಿಲ್ಲ.
ಮೇಡಮ್? ಹೋಗ್ಲಿ ಅಲ್ಲ, rich Family ತುಂಬಾ ಹೆಲ್ಪ್ ಇದಾಗಿದ್ದಾರೆ.
Exactly, thank you.
ಹೌದಾ? ರಿಚ್ ಫ್ಯಾಮಿಲಿಯವರು ಮಸೂರಿ.
ಯಾವ ಎಫೆಕ್ಟ್ ಕೂಡ ಅವ್ರಿಗೆ ಆಗೋದಿಲ್ಲ. ಎಕ್ಸಾಕ್ಟ್ಲಿ, ನಿಜ ಲಕ್ಷ್ಮಿ ಅವರ.
ಹೌದು ಮೇಡಮ್, ಹೌದು, ಸಂಬಳ ತಗೊಂತಾರೆ.
ಹ್ಮ್
ಈಗ ಈ ಕೊರೋನಾ ಬಂತು ಮೇಡಮ್, ಸಂಬಳಗಳ್ನೆಲ್ಲ ಕಮ್ಮಿ ಮಾಡ್ತಾ ಹೋದ್ರು.
True true.
ಒಂದೊಂದು ತಿಂಗಳು ಸ್ಯಾಲ್ರಿ ಕಟ್ ಮಾಡಿದ್ರು. ಪಾಪ ಎಷ್ಟೋ ಜನದ್ದು ಹೊಟ್ಟೆ ಮೇಲೆ ಹೊಡೆದ್ರು.
ಹ್ಮ್ ಹ್ಮ್
ಹಾಂ, ಮತ್ತೇನ್ ಮಾಡ್ಬೇಕು ಬಡವ್ರು, ಏನ್ ಮಾಡ್ಬೇಕು ಹೇಳಿ?
ನಿಜ ನಿಜ ನಿಜ. ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು ಇವೆಲ್ಲದರ ಬಗ್ಗೆ, ಅಟ್ಲೀಸ್ಟ್ ಯೋಚನೆ ಮಾಡಬೇಕಾಗಿತ್ತು ಸರ್ಕಾರ ಅಂತ ಹೇಳಿ. Thank you so much Lakshmi ಅವರೇ, ನಿಮ್ಮ ಅಭಿಪ್ರಾಯ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕಾಗಿ. ದೊಡ್ಡಬಳ್ಳಾಪುರದಿಂದ ರವಿಕುಮಾರ್ ಅನ್ನೋ ಅವರು ಕರೆ ಮಾಡಿದ್ದಾರೆ. ರವಿಕುಮಾರ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್ ಅವರೇ.
ಏನ್ ಹೇಳೋದಕ್ಕೆ ಬಯಸ್ತೀರಿ? ಕರೆಂಟ್ ಶಾಕ್ ಇನ್ನು ನೀವು ಕರೆ ಹಾಕಂಗಿಲ್ಲ ಮನೇಲಿ.
ಅಲ್ಲ ಮೇಡಮ್ ಅವರೇ, ನಾವೊಂದೇನು ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಮಧ್ಯಮ ವರ್ಗದವ್ರು ಬದುಕೋದು ಹೆಂಗೆ ಹೇಳಿ ನೀವೇ?
ನಾವ್ ಅದೇ ಪ್ರಶ್ನೆ ಕೇಳ್ತಾ ಇದೀವಿ.
ಈಗ ಏನಾಗುತ್ತೆ ಅಂದ್ರೆ, ನಮ್ದು ನೇಯ್ಗೆ ಉದ್ಯಮ, ಸೀರೆ ನಾವು ಕೂಲಿ ಮಾಡ್ತಾ ಇದೀವಿ ರೀ.
ಹ್ಮ್ ಹ್ಮ್
ನಮ್ಗೆ 400 ರೂಪಾಯಿ ಒಂದು ಸೀರೆ ಕೂಲಿ ಕೊಡ್ತಾ ಇದ್ರು.
ಹ್ಮ್
ಈಗ 300 ರೂಪಾಯಿಗೆ ಬಂದಿದೆ. 100 ರೂಪಾಯಿ ಕಟ್ ಮಾಡಿದ್ದಾರೆ. ಸೀರೆ ಹೋಗ್ತಾ ಇಲ್ಲ, ಸೀರೆ ಹೋಗ್ತಾ ಇಲ್ಲ, ಕೊರೋನಾಯಿಂದ ಯಾವುದೋ ಮದುವೆಗಳಿಲ್ಲ, ಅದು ಇದು ಏನು ಕಾರ್ಯಕ್ರಮಗಳಿಲ್ಲ ಅಂದ್ಬಿಟ್ಟು.
ಹ್ಮ್ ಹ್ಮ್
ಇಲ್ಲಿ ನೋಡಿದ್ರೆ ನಮಗೆ ವಾರದ ಪೇಮೆಂಟು ಮೇಡಮ್ ಅವರೇ, ಭಾನುವಾರದಿಂದ ಭಾನುವಾರಕ್ಕೆ ನಮ್ಗೆ ಪೇಮೆಂಟು.
ಹ್ಮ್
ನಮಗೆ ವಾರದಲ್ಲಿ ಒಂದು ಈಗ 1000 ರೂಪಾಯಿ ಕಡಿಮೆ ಆಗ್ತಾಯಿದೆ. 3000 ತಗೊಳೋದಕ್ಕೆ 2000 ರೂಪಾಯಿ ಪೇಮೆಂಟ್ ಬರ್ತಾ ಇದೆ.
ಹ್ಮ್
ನಾವು ನಮ್ಮದು ರೇಟ್ಗಳೆಲ್ಲ ಕಡಿಮೆ ಆಗ್ತಾ ಇದ್ದು, ಇಲ್ಲೆಲ್ಲ ರೇಟ್ಗಳು ಜಾಸ್ತಿ ಆಗ್ತಾ ಇದ್ದು, ನಾವು ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸ ಇನ್ನೊಂದು ಮತ್ತೊಂದು ಯಾವ ಥರ ಮಾಡ್ಸೋದು?
ನಿಜ ನಿಜ.
ಈಗ ಸ್ಕೂಲು ನೆಕ್ಸ್ಟ್ ಮಂತಲ್ಲಿ ಸ್ಕೂಲ್ಗಳು ಸ್ಟಾರ್ಟ್ ಆಗ್ತೈತೆ. ಇನ್ನು ಅವರೂ ಎಲ್ಲ ರೈಸ್ ಮಾಡ್ತಾರೆ, ಇವೆಲ್ಲ ನೋಡ್ಕೊಂಡು ಒಂದಕ್ಕೊಂದು ಅವರು ರೈಸ್ ಮಾಡ್ತಾ ಇರ್ತಾರೆ. ಬಡವರು ಯಾವ ಥರ ಬದುಕೋದು? ನೀವೇ ಒಂದು ಸರ್ಕಾರಕ್ಕೆ ಒಂದು ಪ್ರಶ್ನೆ ಕೇಳಬೇಕು ಮೇಡಮ್ ಅವರೇ, ನಾವು ಕೇಳೋಕ್ಕಾಗಲ್ಲ.
ನಾವು ಕೇಳ್ತಾನೆ ಇದ್ದೀವಿ ರವಿಕುಮಾರ್ ಅವರೇ, ಸರ್ಕಾರ ಯೋಚನೆ ಮಾಡ್ಬೇಕು ಅಟ್ಲೀಸ್ಟ್ ಏನ್ ಮಾಡ್ತಾ ಇದೀವಿ ನಾವು ಅಂತ ಹೇಳಿ. ಎಲ್ಲ ಓಟ್ ಇರೋದು ಎಲ್ಲವೂ ಕೂಡ ಮಧ್ಯಮ ವರ್ಗದ ಕಡುಬಡವರನ್ನ ಓಟನ್ನ ಪಡ್ಕೊಳ್ತಾರೆ, ಆದ್ರೆ ಕೊನೆಗೆ ಅವ್ರ ಮೇಲೇನೆ, ಅವ್ರ ಹೊಟ್ಟೆ ಮೇಲೇನೆ ಬರೆ ಹೇಳುವಂತಹ ಪರಿಸ್ಥಿತಿ ಆಗ್ತಾ ಇದೆ ಇಲ್ಲಿ ಅಂತ.
ಅಲ್ಲ ಮೇಡಮ್ ಅವರೇ, ಬೇರೆ ಬೇರೆ ವಿಚಾರಗಳನ್ನ ಎತ್ಕೊಂಡು ಜನಕ್ಕೆ ಯಾಮಾರಿಸ್ತಾ ಇದ್ದಾರೆ ಹೊರತು ಬಡವರಿಗೆ ಕಷ್ಟಗಳಿಗೆ ಸ್ಪಂದಿಸೋಂಥ ಸರ್ಕಾರ ಇನ್ಯಾವುದು?
ಓಕೆ.
ನಾವು ಯಾವ್ದು ಆಯ್ಕೆ ಮಾಡ್ಬೇಕ್ರಿ?
ನಿಜ ನಿಜ. ಈಗ ನೆಕ್ಸ್ಟ್ ಎಲೆಕ್ಷನ್ ಬರ್ತಾ ಇದೆ, ನೋಡೋಣ. Thank you Ravikumar ಅವರೇ News18 ಜೊತೆ ಮಾತನಾಡಿದ್ದಕ್ಕಾಗಿ.